Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನಕ್ಕೆ ದಾಸವಾಳದ ಗಿಡದ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆದರೆ ನಮಗೆ ದೇವತಾ ವೃಕ್ಷಗಳು, ಗಿಡಗಳ ಒಂದು ಆ ಸ್ಥಾನಮಾನದಲ್ಲಿ ಇರುವಂಥ ಈ ಗಿಡಕ್ಕೂ ಕೂಡ ತುಂಬಾ ವಿಶೇಷತೆ ಅನ್ನೋದು ಇದೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ನಮಗೆ ಇದೇ ಭಾನುವಾರ ಅಮಾವಾಸ್ಯೆ ಬರ್ತಾ ಇರೋದ್ರಿಂದ ಅಮಾವಾಸ್ಯೆ ಆಗಿರಬಹುದು, ಹುಣ್ಣಿಮೆ ಆಗಿರಬಹುದು, 2 ದಿನಗಳು ಆ ಕಡೆ ಈ ಕಡೆ ಅನ್ನುವಂಥದ್ದು ಶಕ್ತಿ ಅನ್ನೋದು ಇರುತ್ತೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾವುದೇ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕು ಅಂದರೆ ಅಮಾವಾಸ್ಯೆಗೆ ನೀವು ಒಂದು ವೆಯ್ಟಿಂಗ್ ಮಾಡ್ತಾಯಿದ್ರೆ, ಎದುರು ನೋಡ್ತಾ ಇದ್ದರೆ, ಪೌರ್ಣಮಿಗೆ ಎದುರು ನೋಡ್ತಾ ಇದ್ದರೆ, ಆ ಕಡೆ 2 ದಿನ ಈ ಕಡೆ 2 ದಿನ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದೆ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳನ್ನು ಈ ಪರಿಹಾರಗಳ ಮುಖಾಂತರ ಮಾಡ್ಕೊಳ್ಬಹುದು, ಸಾಧಿಸಬಹುದು ಅಂತ ಹೇಳ್ತೀನಿ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ನಮಗೆ ಈ ಅಮಾವಾಸ್ಯೆ ಅನ್ನುವಂಥದ್ದು ಭಾನುವಾರ ಬಂದಿದೆ ಅಂತ ಹೇಳಿದ್ರೆ ಇನ್ನಷ್ಟು ಶಕ್ತಿ ಜಾಸ್ತಿ. ಅದರ ಪ್ರಭಾವ ಅನ್ನುವಂಥದ್ದು ಶನಿವಾರದ ದಿನ ಕೂಡ ಇರೋದ್ರಿಂದ ತಪ್ಪದೆ ದಾಸವಾಳದ ಪರಿಹಾರವನ್ನು ಮಾಡ್ಕೊಳ್ಳಿ. ದಾಸವಾಳ ಅನ್ನುವಂಥದ್ದು ಎಲ್ಲ ಕಾಲದಲ್ಲೂ ಕೂಡ ನಮಗೆ ಹೂವನ್ನು ಬಿಡುತ್ತೆ. ಆ ಹೂವು ಅನ್ನುವಂಥದ್ದು ಗಣಪತಿಗೆ, ದುರ್ಗಾದೇವಿಗೆ, ಶ್ರೀ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಕೆಂಪು ಅನ್ನುವಂಥದ್ದು ನಮಗೆ ತುಂಬ ಒಳ್ಳೆಯ ಸಂಕೇತ. ಯಾವುದೇ ರೀತಿಯಾದಂಥ ಭಯ ನಮ್ಮ ಲೈಫಲ್ಲಿ ಇದ್ದಾಗ ಅದನ್ನು ನಾವು ದುರ್ಗಾದೇವಿಯ ನೆನೆಸ್ಕೊಂಡು ಆ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ದುರ್ಗಾದೇವಿ ನಮಗೆ ಒಂದು ಆಶೀರ್ವಾದ ಕೊಡ್ತಾಳೆ, ಧೈರ್ಯ ಕೊಡ್ತಾಳೆ. ಈ ರೀತಿ ನೀವು ಈ ಪರಿಹಾರಕ್ಕೆ ಎಲೆಯನ್ನು ತಗೊಂಡಾಗ ಈ ದಾಸವಾಳದ ಗಿಡ ಏನಿದೆ ಅದು ನಮ್ಮ ಸಾಲಗಳನ್ನು ತೀರಿಸೋದಕ್ಕೆ, ಒಡವೆಗಳನ್ನು ತಗೊಳ್ಳೋದಕ್ಕೆ ಹಾಗೂ ಭೂಮಿಯನ್ನು ಕೊಂಡುಕೊಳ್ಳೋದಕ್ಕೆ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಯಾಕಂದರೆ ಇದರಲ್ಲಿ ಸಂಪತ್ತು ಜಾಸ್ತಿ ಮಾಡಿಕೊಳ್ಳುವಂಥ ಯೋಗ ಕೂಡಿ ಬರುತ್ತೆ. ಯಾಕೆ ಅಂದರೆ ಈ ಒಂದು ದಾಸವಾಳದ ಮರದಲ್ಲಿ ಅಂದರೆ ಗಿಡದಲ್ಲೂ ಕೂಡ ಲಕ್ಷ್ಮೀದೇವಿ, ಭೂದೇವಿ ಇಬ್ಬರು ಕೂಡ ವಾಸಿಸೋದ್ರಿಂದ ನಾವು ಲಕ್ಷ್ಮೀದೇವಿ ಅಂದರೆ ಅಧಿಪತಿ ಸಂಪತ್ತಿಗೆ ಆ ತಾಯಿ. ಈ ಸಂಪತ್ತನ್ನು ಪಡ್ಕೊಳ್ಬೇಕು ಅಂದರೂ ಕೂಡ ಆ ಪಡ್ಕೊಂಡು ನಾವು ಅಷ್ಟೇ ಸಂತೋಷವಾಗಿರಬೇಕು ಅನ್ನೋದಕ್ಕೂ ಕೂಡ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ದುಡ್ಡು ಇದ್ದುಬಿಟ್ರೆ ನೆಮ್ಮದಿಯಾಗಿರ್ತಾರೆ, ಆಸ್ತಿ ಅಂತಸ್ತು ಇದ್ದುಬಿಟ್ರೆ ನೆಮ್ಮದಿಯಾಗಿರ್ತಾರೆ ಅನ್ನೋದು ಸುಳ್ಳು. ಆದರೆ ಅದನ್ನು ಪಡ್ಕೊಂಡ ಮೇಲೂ ಕೂಡ ನಾವು ಸಂತೋಷವಾಗಿ ಇರಬೇಕು, ನೆಮ್ಮದಿಯಾಗಿ ಇರಬೇಕು, ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತ ಕೂಡ ನಾವು ಕೇಳ್ಕೊಳ್ಬೇಕು. ಈ ಪರಿಹಾರವನ್ನು ಸಾಲ ತುಂಬಾ ಕೆಲವೊಬ್ಬರು ಮಾಡ್ಕೊಂಡಿರ್ತಾರೆ. ಸಾಲವನ್ನು ತೀರಿಸೋದಕ್ಕೆ ನಮಗೆ ಮಾರ್ಗಗಳೇ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಅಂದರೆ ನಾವು ದುಡಿತಾ ಇದ್ದೀವಿ, ಪ್ರಯತ್ನ ಕೂಡ ಪಡ್ತಾ ಇದ್ದೀವಿ, ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ದೈವಾನುಗ್ರಹ ಕೂಡ ಬೇಕು. ಅದಿದ್ದಾಗ ತಪ್ಪದೆ ನಮಗೆ ಯಾವುದೇ ರೀತಿಯಾದಂಥ ಕಠಿಣ ಸಮಸ್ಯೆಗಳು ಬಂದರೂ ಕೂಡ ಅವುಗಳನ್ನು ಪರಿಹಾರದ ಮುಖಾಂತರ ನಾವು ತೀರಿಸ್ಕೊಳ್ಬಹುದು ಸ್ನೇಹಿತರೆ. ಮುಖ್ಯವಾಗಿ ನೀವು ಈ ದಾಸವಾಳದ ಗಿಡದ ಹತ್ರ ಹೋಗಿ, ನಿಮ್ಮ ಮನೆ ಹತ್ರ ಇದ್ದರೂ ಪಕ್ಕದ ಮನೆ ಎಲ್ಲಾದರೂ ಇರಲಿ, ತೊಂದರೆ ಇಲ್ಲ, ಕೇಳ್ಕೊಂಡಿದ್ದೆ, ತಾಯಿ ಪ್ರಕೃತಿ ಮಾತೆ, ನನ್ನ ಸಮಸ್ಯೆ ನಿನ್ನ ಹತ್ರ ಹಾಕ್ತಾಯಿದ್ದೀನಿ, ಅದನ್ನು ಪರಿಹಾರ ಮಾಡು ತಾಯಿ, ಆ ಪರಿಹಾರಕ್ಕಾಗಿ ನಾನು ನಿನ್ನನ್ನು ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ಬಿಟ್ಟು ಕೇಳಿ ಒಂದು ಎಲೆಯನ್ನು ತಗೊಂಡು ಬರಬೇಕು. ಆ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ನಾವು ಅದರ ಮೇಲೆ ಇರುವಂಥ ಆ ಡಸ್ಟನ್ನು ಒರೆಸ್ಕೊಂಡಿದ್ದೆ ಒಂದು ಪ್ಲೇಟ್ ತಗೊಂಡು ಪ್ಲೇಟ್ ಮೇಲೆ ಇದನ್ನು ಇಡಬೇಕು. ದಾಸವಾಳದ ಎಲೆ, ಬೇರು, ಕಾಂಡ, ಹೂವು ಪ್ರತಿಯೊಂದು ಕೂಡ ನಾವು ಆಯುರ್ವೇದಿಕ್ಕಲ್ಲೂ ಕೂಡ ಅದನ್ನು ಉಪಯೋಗ ಪಡಿಸ್ತೀವಿ, ಪರಿಹಾರಕ್ಕಾಗಿ ತಗೊಳ್ತೀವಿ, ಆಧ್ಯಾತ್ಮಿಕಕ್ಕೆ ತಗೊಳ್ತೀವಿ, ಹಾಗೂ ಸೌಂದರ್ಯವರ್ಧಕವಾಗಿಯೂ ಕೂಡ ಇದನ್ನು ಬಳಸೋದ್ರಿಂದ ನಾವು ಯಾವುದರಲ್ಲಿ ಈ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವೋ ಅದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಆಗ ಏನಾಗುತ್ತೆ ಅಂದರೆ ನಾವು 100ಕ್ಕೆ 100 ಗೆಲ್ತೀವಿ ಸ್ನೇಹಿತರೆ. ನೆನಪಿಟ್ಕೊಳ್ಳಿ, ಈ ಪ್ಲೇಟಲ್ಲಿ ನೀವು ಇದನ್ನು ಇಟ್ಕೊಂಡಾದಮೇಲೆ ಅದಕ್ಕೆ ಮುಂಚೆನೇ ಒಂದು 10-15 ನಿಮಿಷ, ಒಂದು ಹಾಫ್ ಆನ್ ಅವರ್ ಮುಂಚೆನೇ ನಾವು ಹೆಸರು ಬೇಳೆಯನ್ನು ನೀರಲ್ಲಿ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಇದನ್ನು ನಾವು ಹಸುವಿಗೆ ಕೊಡಬೇಕು. ಈ ರೀತಿ ಹಸುವಿಗೆ ಕೊಟ್ಟಾಗ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಯಾಕಂದರೆ ಗೋಮಾತೆ ಬಂದು ಮುಕ್ಕೋಟಿ ದೇವತೆಗಳು ಕೂಡ ನಿವಾಸ ಆಗಿರ್ತಾರೆ. ಗೋಮಾತೆಯಲ್ಲಿ ಸಗಣಿ ಹಾಕುವ ಜಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ನೆನಪಿಟ್ಕೊಂಡು ನಾವು ಯಾವುದೇ ಹಸು ಕರುಗಳು ಸಿಕ್ಕಿದಾಗ ಅವುಗಳಿಗೆ ಆಹಾರವನ್ನು ಕೊಡಬೇಕು. ಕೊಟ್ಟು ನಾವು ನಮಸ್ಕಾರ ಮಾಡಬೇಕು. ಎಲ್ಲರೂ ಮುಂದೆ ಕೊಂಬಿರುತ್ತಲ್ವ, ಆ ಕಡೆ ನಮಸ್ಕಾರ ಮಾಡಿಕೊಂಡು ವಾಪಸ್ ಬಂದುಬಿಡ್ತಾರೆ. ನೀವು ಹಿಂದೆ ಕೂಡ ನಮಸ್ಕಾರ ಮಾಡಿ, ಮುಟ್ಟಿ ನಮಸ್ಕಾರ ಮಾಡಿ. ನಿಮಗೇನಾದರೂ ಎಲ್ಲಾದರೂ ನೀವು ಹೊರಗಡೆ ಹೋಗಬೇಕಾದ್ರೆ ನಿಮಗೆ ಅದು ಮುಂದೆಗಡೆ ಕಾಣಿಸ್ತಾ ಇದೆ, ಬರ್ತಾ ಇದೆ ನಿಮ್ಮ ಅಪೋಸಿಟ್ ಅಂತ ಹೇಳಿದ್ರೆ ನಿಮ್ಮ ಕೆಲಸಗಳಾಗುತ್ತೆ ಅಂತ ಆವಾಗ ನೀವು ಅದನ್ನು ನಮಸ್ಕಾರ ಮಾಡ್ಕೊಂಡೋಗಿ, ಎಷ್ಟು ಒಳ್ಳೆಯದಾಗುತ್ತೆ. ಈ ರೀತಿ ನಾವು ಸಾಧಾರಣವಾಗಿ ನಮ್ಗೆ ಹಸುಗಳು ಸಿಗೋದಿಲ್ಲ ಆ ಥರ ಎಲ್ಲ ನಾವು ಹೇಳ್ತೀವಿ, ಕೆಲವೊಬ್ರಿಗೆ ಸಿಕ್ಕಲ್ಲ.
ಅವರು ಏನು ಮಾಡಬೇಕು ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ಒಂದು ಎಲೆ ಮೇಲೆ ನಾವು ಈ ಥರ ಹೆಸರು ಬೇಳೆಯನ್ನು ನೆನೆಸಿದ್ದೇ ಇದ್ರ ಒಳಗಡೆ ಹಾಕಬೇಕು. ನೀವು ಒಂದು ಎಲೆ ಆದರೂ ಅಗಲವಾಗಿರೋದನ್ನು ತಗೊಂಡು ಬನ್ನಿ, ಇಲ್ಲಾಂದರೆ ದೊಡ್ಡದಾಗಿದ್ದರೂ ತಗೊಂಡು ಬನ್ನಿ, ತೊಂದರೆ ಇಲ್ಲ. ಅದರ ಮೇಲೆ ಒಂದು ತುಂಡು ಬೆಲ್ಲವನ್ನು ಇಡಿ ಸ್ನೇಹಿತರೆ. ಹೆಸರು ಬೇಳೆ ಬಂದು ನಮ್ಮ ದೋಷಗಳನ್ನು, ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ, ಹಾಗೂ ಬೆಲ್ಲ ಬಂದು ನಾವು ಸಮಸ್ಯೆಗಳಲ್ಲಿದ್ದಾಗ ನಮ್ಮ ಮನಸ್ಸು ಚೆನ್ನಾಗಿರೋದಿಲ್ಲ, ಯಾವಾಗಲೂ ಕಹಿ ಸಂಘಟನೆಗಳು ನಡೀತಾ ಇರುತ್ತೆ ಅಂತ ಅಂದ್ಕೊಳ್ತೀವಿ. ಅದನ್ನು ತೀರಿಸ್ಕೊಳ್ಳೋದಕ್ಕೆ, ಸುಮಧುರವಾಗಿ ಇರೋದಕ್ಕೆ, ಒಳ್ಳೆ ವಿಚಾರಗಳನ್ನು ಕೇಳೋದಕ್ಕೆ, ಶುಭ ಸಮಾಚಾರಗಳನ್ನು ಕೇಳೋದಕ್ಕೆ, ಮಂಗಳಕರವಾದ ಕಾರ್ಯಗಳನ್ನು ನಮ್ಮ ಮನೆಯಲ್ಲಿ ಮಾಡೋದಕ್ಕೆ, ನೋಡಿ ಇದೆಲ್ಲವೂ ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ಅಂತ ಹೇಳ್ತೀವಿ. ಇವುಗಳನ್ನು ನಾವು ಮಾಡಬೇಕು ಅಂದರೂ ಕೂಡ ನಾವು ತುಂಬ ಸಂತೋಷವಾಗಿದ್ದಾಗ ಸೆಲೆಬ್ರೇಷನ್ ಮಾಡ್ತೀವಿ. ಆ ಸೆಲೆಬ್ರೇಷನ್ಗೆ ದುಡ್ಡು ಯಾವ ಕಡೆಯಿಂದ ಬರುತ್ತೆ? ನಮಗೆ ಒಂದು ರೀತಿಯಲ್ಲಿ ಈ ಆದಾಯ ಅನ್ನೋದು ಜಾಸ್ತಿ ಆದಾಗ, ಅನುಕೂಲ ಜಾಸ್ತಿ ಆದಾಗ, ಅಂತಸ್ತು, ಐಶ್ವರ್ಯ, ಸಂಪತ್ತು ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಯ ಕಟಾಕ್ಷದಿಂದ ಸಿಗುತ್ತೆ. ಇದನ್ನು ಪಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಎಷ್ಟೋ ಹೆಣ್ಮಕ್ಳಿಗೆ ಭೂಮಿ ತಗೊಳ್ಬೇಕು, ಬಂಗಾರ ತಗೊಳ್ಬೇಕು, ಇದನ್ನೆಲ್ಲವೂ ಕೂಡ ನಾವು ಮಾಡಿಟ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ಎಲ್ಲರ ಸಮನಾಗಿ ನಾವು ಬದುಕಬೇಕು, ಬಾಳಬೇಕು ಅನ್ನುವಂಥದ್ದು. ಆದರೆ ಎಷ್ಟೇ ಕಷ್ಟಪಟ್ಟರೂ ಈಗಿನ ಒಂದು ಕಾಲಮಾನದಲ್ಲಿ ನಾವು ಬೆಳ್ಳಿ ಬಂಗಾರ ಅದನ್ನು ಕೊಂಡುಕೊಳ್ಳೋದು ಅಸಾಧ್ಯವಾಗಿರುವಂಥದ್ದು. ತುಂಬ ಕಷ್ಟಪಡಬೇಕು. ಯಾರೋ ರಿಚ್ ಆಗಿರುವಂಥವ್ರು ಮಾಡ್ಕೊಳ್ತಾರೆ. ಸಾಧಾರಣವಾಗಿರುವಂಥ ಮಿಡ್ಲ್ ಕ್ಲಾಸಲ್ಲಿರುವಂಥವ್ರಿಗೆ ಎಲ್ರಿಗೂ ಕೂಡ ಅದು ಒಂದು ರೀತಿಯಲ್ಲಿ ತುಂಬ ಕನಸು ನನಸು ಮಾಡ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ ಸ್ನೇಹಿತರೆ. ಆದರೆ ಉತ್ತಮವಾದ ಜೀವನ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನೆನಪಲ್ಲಿಟ್ಕೊಳ್ಳಿ. ಈ ಪರಿಹಾರವನ್ನು ನೀವು ಮಾಡಿ ದೇವರು ಫೋಟೋ ಮುಂದೆ ಮನೆಯಲ್ಲಿ ಇಡಿ, ಇಟ್ಟು ಸಂಕಲ್ಪ ಮಾಡಿಕೊಂಡು ತದನಂತರ ಅದನ್ನು ತಗೊಂಡೋಗಿ ಹಸುವಿಗೆ ತಿನ್ನಿಸಿ. ಹಸುವಿಗೆ ತಿನ್ನಿಸ್ಬೇಕು, ತುಂಬ ಒಳ್ಳೆಯದು, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು
ಎಲ್ಲಾದರೂ ದೇವಾಲಯಗಳು ಇರುತ್ತಲ್ವ, ಆ ದೇವಾಲಯಗಳ ಬಳಿ ಇಟ್ಬಿಟ್ಟು ಬನ್ನಿ, ನಿಮ್ಮ ಕೋರಿಕೆಗಳು ಸರಾಗವಾಗಿ ನಡೆಯುತ್ತೆ. ಬೇಗನೆ ನೀವು ಅಂದುಕೊಂಡಿರುವ ಕೆಲಸಗಳಲ್ಲಿ ಜಯವನ್ನು ಪಡ್ಕೊಳ್ತೀರಾ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.